ಹಾಯ್ ಫ್ರೆಂಡ್ಸ್, ಎಲ್ರಿಗೂ ವಿಡಿಯೋಗೆ ಸ್ವಾಗತ. ಏನಪ್ಪ ಅಂದರೆ ಸುಮಾರು ದಿವಸದಿಂದ ಯಾವುದೇ ವ್ಲಾಗ್ಗಳನ್ನು ಮಾಡಿರಲಿಲ್ಲ. ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಇವತ್ತು ಮೀನಾಗ ಬಂದಿದ್ದೀವಿ. ಆ್ಯಕ್ಚುಲಿ ಮ್ಯಾಟ್ರ್ ಏನಪ್ಪ ಅಂದರೆ ಬೆಂಗಳೂರು ಫುಲ್ಲು ನೀರು ಕಮ್ಮಿ ಆಗಿದೆ. ನಮಗೂ ಅದೇ ಬೇಕಾಗಿರೋದು. ಅವರಿಗೆ ನೀರು ಬೇಕು ಬೇಕು ಅಂತ ಇದ್ದಾರೆ. ನಮಗೆ ಈಗ ನೀರು ಡೌನ್ ಆದರೆ ಸಾಕು ಅಂತ ಇದ್ದೀವಿ. ಸೊ ಇಲ್ಲಿ ನೋಡ್ಬೋದು ಎಲ್ಲ.
ನಾನು ಎಂತ ಹೇಳ್ತಾ ಇದೀನಿ ಅನ್ಕೊಂಡಿನಿ. ಓಯ್, ಹತ್ರ ಮಾತಾಡ್ತಿದ್ದೀನಿ ಅನ್ಕೊಂಡಿನಿ.
ಜೂಮ್ ಹಾಕೋ ಸ್ವಲ್ಪ ಹಿಂಗೆ ಹಿಂಗೆ
ನೀ ಬಾಯ್ ಹೇಳೊಂದು.
ಹಿಂಗೆ.
ನೀ ಸುಮ್ಮನೆ.
ಹಾಯ್ ಹೇಳು, ಹಾಯ್. ಮೊದಲು ಯಾರಂದ?
ನಮ್ಮ ಇಷ್ಟು ಜನರಿಗೆ ಒಬ್ಬನು
ಹಾಂ, ಒಬ್ರು ಗೊತ್ತಾಗಲ್ಲ. ಇವ ಗೊತ್ತವ?
ಹಾ,
ದಿನ ತೋಟ
ದಿಗ್ರೆ ಮನೆ ಹುಡುಗ ಅವ ಯಾರು ಗೊತ್ತಾ?
ಅವನು ಗೊತ್ತಿಲ್ಲ.
ಯಾರವ?
ಗೊತ್ತಿಲ್ಲ ಅಂತ.
ಇವ ಹಾಂ, ಅರ್ಧರ್ ಬಂಗಾರಿ. ಅರ್ಧರ್ ಬಂಗಾರಿ ಗೊತ್ತಾ?
ಹಾಂ
ಹಾಂ, ಅರ್ಧರ್ ಬಂಗಾರಿ. ಅವ ದೇವಪ್ಪ ಗೊತ್ತಾ? ದೇವಪ್ಪ, ಅರ್ಧರ್ ದೇವಪ್ಪ, ಅರ್ಧರ್ ದೇವಪ್ಪ ತೆಂಗಿನ ಮರ ತಂದ್ಲ.
ವಿಡಿಯೋ ಎಲ್ಲದಕ್ಕೂ ಒಂದ್ ನೀನ್ ವಿಡಿಯೋ ಕಟ್ ಮಾಡ್ಕಿದ ಅದು ಇನ್ಸೂರೆನ್ಸ್ ಮಾಡ್ಕೊ ಮರ್ಯಾ.
ಯಾರು
ಸೊ ನೋಡ್ಬೋದು, ನಮ್ಮ ಶಿವ ಅವ್ರ ಸಾರಥ್ಯದಲ್ಲಿ ಮೀನು ಹಿಡಿಯಕ್ಕೆ ಬಂದಿದ್ದೀವಿ. ನಮ್ಮ ಮಧು ಅವರು ಬೆಂಗಳೂರು ಹೋಗಿರೋ ಕಾರಣ ಅವ್ರ ತಮ್ಮವರು ಇದನ್ನೆಲ್ಲ ವಹಿಸ್ಕೊಂಡಿದ್ದಾರೆ.
ಕೇಳಿಸ್ತಿಕ್ಕೆ ನಾನ್ ಪ್ರೇಕ್ಷಕ ಅಷ್ಟೇ.
ಸೊ ನೋಡ್ಬೋದು, ಇವರು ಹೊಸ ಅಭ್ಯರ್ಥಿ. ಏನಪ್ಪಾ ಅಂದ್ರೆ ಈ ಫೀಲ್ಡಿಗೆ ಹೊಸಬ್ರು ಇವರು.
ಬಲೆ ಎಳೆಯರ್ನು ಫಸ್ಟ್ ವಿಡಿಯೋ ಮಾಡು.
ಇವ್ರು ನೋಡ್ಬೋದು, ಇವರು ಸ್ವಲ್ಪ ನಾಚಿಕೆ ಸ್ವಭಾವ ಇವರಿಬ್ರಿಗೂ. ಬಲೆನ ಹೆಣಿತಾ ಇದ್ದಾರೆ. ಅಂದ್ರೆ ಸ್ವಲ್ಪ ತೂಂತ ಪಿಂತ ಎಲ್ಲ ಆಗಿವು, ಅದಕ್ಕೋಸ್ಕರ ಕ್ಲೀನಾಗಿ ಹೊಲಿತಾ ಇದ್ದಾರೆ. ಆ ಕಾಡಕ್ಕೆ ಒಂದು ಹಳೆ ಹುಲಿ ಬಂದಿದೆ, ನೋಡ್ಬೋದು.
ಇದೇನ ಹೋಗಿದ್ದು? ತಡಿಯಾ, ಪಾಪ ವಿಡಿಯೋ ಮಾಡು ಅಂತ ಕೊಟ್ಟರೆ. ನೋಡಿ ಫ್ರೆಂಡ್ಸ್, ಬಲೆ ಹೆಣೆಯುವ ವಿಧಾನ.
ಬಾಯಿ ಒಳ್ಳೊಳ್ಳೆ ಪದಗಳು ಬರ್ತವೆ.
ಮಾಡ್ತಾ
ಎಷ್ಟು ವರ್ಷ ಅವನಿಗೆ?
ಹಾಂ
ಯಪ್ಪ, ಎಷ್ಟು ವರ್ಷ
ಎಷ್ಟು ವರ್ಷ?
ಹಾಂ
ವಯಸ್ಸು? ವಯಸ್ಸು
ರೈಲ್ವೆ ರಸ್ತೆ ಬರಾಗ ಸಣ್ಣ ಹುಡುಗ ನನ್ನ ಹಿಂಗೆ ಮುಂದುವರೆ.
ಹ್ಮ್
ಹಳೆ ಕಟ್ಟಿ ಬೇಡ, ಈಗ ಈಗ ಈಗ
ಹಾಂ,
ನೀವು ವಯಸ್ಸು ಗೊತ್ತಿಲ್ಲ ಅಂತ ಏನ ಪಾಪ.
ಹೋಯ್ತು.
ಹೌದು, ಅದೇ ಗೊತ್ತಿಲ್ಲ.
ಹಾ,
ನಾನು ಸಣ್ಣಕ್ಕಿರ್ಬೇಕಾರೆ
ಏ ನಮ್ಮ ಮುಜಪ್ಪನ ಒಂದ್ ಎಂಬತ್ತು
ಒಂದ್ ನೂರ ಆಗ್ಯಾವ, ಒಂದ್ ನೂರ ಆಗ್ಯಾವ ಕೆಳ.
ಈ ರೈಲ್ವೆ ರಸ್ತೆ. ಹಾಂ,
ಹಂಡ್ರೆಡ್ ಹಂಡ್ರೆಡ್ ನೂರು
ಎಂಬತ್ತಾಗ್ಯಾವ.
ನೂರು ಮೇಲಾಗ್ಯಾವ. ಏಯ್ ಹೋಗಲ್ಲ.
ನೂರು ಮೇಲೆ ಆಗ್ಯಾವ ಆಗಿರ್ಬೋದು ಮಗ.
ಏ ನಮ್ ಮುಜಪ್ಪ ಸತ್ತೋದಾಗ ನಮ್ ಮುಜಪ್ಪಗೆ ಎಂಬತ್ತಾಯ್ತಾನ?
ಮೊನ್ನೆ ಮಾಲ್ವೆ ಒಬ್ಬಿದ್ದ ತುಂಬಾ ಸ್ವಚ್ಛ ಅಂತೆ ಮಗ, ಹೆಂಗ್ ಆಕ್ಟಿವ್ ಗೊತ್ತವ ಹೂನಲ್ಲಿ.
ಏಯ್ ಸನ್ಮಾನ ಮಾಡ್ಯಾರ ಕಣ ಇಲ್ಲ ನೂರು ವರ್ಷದ ಮೇಲೆ ಆಗಿದ್ಕೆ.
ಇವನಿಗ
ನೀನು
ಹ್ಮ್
ಹೋಗಲ್ಲ.
ತೆಗ್ಯಲಿ, ನಿಂಗೆ ಏನಾಯ್ತಾ?
ಏ ಮಳ್ಳನ ಯಾರ್ಯಾರಿಗೆ? ಹೌದಾ?
ಇಬ್ರು ನೂರು ವರ್ಷನಾ?
ಎದುರುಗಡೆ ಮನೆಯವಕ್ಕಿಂತ ಸಾಕ್ಷಿ ಬೇಕಲ್ಲ.
ಆದ್ರೂ ಹೆಂಗೈಜನ್ ಮರ್ಯಾ.
ಅದೇ
ಹ್ಮ್
ಬಲಿಗೆ
ಆ ಕಡೆ ರೆಡಿ ಆಯ್ತಾ? ಸೊ ಫ್ರೆಂಡ್ಸ್ ನೋಡ್ಬೋದು ಇಲ್ಲಿ ಬಲೆನಾಗ ಹೊಲ್ದು ಪ್ರವೀಣ್ ಅವ್ರು ರೆಡಿ ಮಾಡಿದ್ದಾರೆ. ಸೊ ಇನ್ನು ಇದೇ ಹೊಳೆ, ನೀರಿಲ್ಲ ಜಾಸ್ತಿ, ಒಂದೇ ಗುಂಡಿ. ಎಷ್ಟು ಮೀನು ಬೀಳ್ತಾವ ನೋಡೋಣ.
ಹೇಳಿ ಕೇಳಿದ್ರೆ ಹುಡ್ರನ ತಮಾಷೆ ಮಾಡ್ತಾವ ಅನ್ಕೋತಾನೆ, ಏನೋ ಬೈದ.
ಅವ ಆಗ್ತಿಲ್ಲ ಬಿಡಿಲ್ಲ. ನಿಧಾನ ಹೇಳಿರೋ, ನಾನು ಇಳಿಯೋದಪ್ಪ. ಬರ್ರ ಬರ್ರ, ಏ ಬರ್ರ, ಬೇಗ ಬಿಚ್ಚರ.
ಕೆಳಗಿಳಿಯ.
ಏ ದೂರ ಬರಲೇ, ಕೂಡಿಬಿಟ್ನಲ್ಲ ಮನೆ ಹೋಗಿ ಕೆತ್ತೆ ನೋಡು. ಫಸ್ಟ್ ಎಂಟ್ರಿ ಆ ಕಡೆಗೆ. ಮಗ ಹೇಳ್ಬೇಕು, ಕಾಮೆಂಟ್ ಹೊಡಿಬೇಕಣ. ಪ್ಯಾಂಟ್ ಬೇರೆ ಕಳ್ಸೋಗ್ತೈತೆ ಕಾಮೆಂಟ್ ಹೊಡೆಯನಂದ್ರೆ.
ಶಿವ ಮಧು ಒಂದು ಇದನ್ನ ಇಡ್ಬೇಕು, ಕೋಚಿಂಗ್ ಸೆಂಟರ್ ಇದ್ದಾಗ ಮೀನಿನ ಹೆಂಗೆ ಅಂತ ಕೋಚಿಂಗ್ ಸೆಂಟರ್ ಇಡ್ಬೇಕು ಮಧು ಇವ.
ಅಲ್ಲ ಅಲ್ಲಿ ಬಿದ್ದಾರಲ್ಲ ನಿಮ್ಮ ಅಣ್ಣ ತಮ್ದಿರು.
ಬರೇ ಬರ
ಬರೀ ಮ್ಯಾಟ್ರ್ ನಮಗೆ ಗೊತ್ತಿಲ್ಲ ಮತ್ತೆ.
ನನ್ಕಿಂತ ವೀಕ್ ಜನೋ. ಅದಕ್ಕೆ ಮತ್ತೆ ನಮ್ಮನ್ನ ಎಂಟನೇ ಕ್ಲಾಸಿಗೆ ಫೇಲ್ ಮಾಡಿದ್ದು.
ನಕ್ಲಿ ಅಂದ್ರೆ ಅವತ್ತು ನೈನ್ ಕೊಡ್ಸೋದು ಶಿವನೇ ನೈನ್ ಕರ್ಸ್ ನೈನ್ ಕರ್ಸೋದು ಬಿಟ್ಟಪ್ಪ.
ಎಂತದ್ನ
ಆ ವಿಡಿಯೋದ ಅದ್ಯಾವ್ದೋ ದ್ಯಾಪ
ಪೇಳ್ ಸಖಿ ಪೇಳ್ ಕೋಗಿಲೆಗಳ.
ಗಣೇಶನ್ ಇನ್ಸ್ಟಾಗ್ರಾಮಿಗೆ ಬಿಡಕ್ಕೆ ಬಿಟ್ಟ ಮರಿ ಅವನು ಅಂತ ಹೇಳ್ತಾ ಮಗ ಇದು ಚೆನ್ನಾಗಾಗುತ್ತಾ ಅಂತ.
ಇಬ್ರೇ ಹೊಂಟ್ರದ.
ದೇ ದೇವರನ್ನೇ ಚೆನ್ನಾಗಲ್ಲ.
ಹಿಂಗ್ ಹಿಂಗೆ ಮಾಡೋಣ.
ಕಬಡ್ಡಿ ಅಲ್ಲ, ಕಬಡ್ಡಿ ಪ್ಲೇಯರ್ಗಳೆಲ್ಲ ಹೊಳೆಗೆ ಇದಾರಲ್ಲ.
ಅದ್ ಬುಡಕ್ ಮಡ್ಚಿರೋದು ಬುಡಕ್.
ನೀವು ಬರೋ ಹೊಡೆದಕ್ಕೆ ಎಮ್ಮೆ ರೋಡ್ಡೆ ಹೋದು ನೋಡಿ ಅಲ್ಲಿ.
ಊಟದ ರಾಮಣ್ಣ ಗರ್ಜನೆ ಬೇಕಲ್ಲ, ಊಟದ ರಾಮಣ್ಣ ಮೇಲ್ಕೋಟೆ ಅಂತ ಹೇಳಿ
ಮೇಲ್ಕೋಟೆಯಲ್ಲಿ ನೀನು ಬಲೆ ಹೇಳಿ, ಕೆಳಗೆ ಕೆಳಕೋಟೆ ಹೇಳಿ.
ಗಣೇಶ ಊಟದ ರಾಮಣ್ಣ ಅಂತ. ಆಟ ಅಲ್ಲಲ್ಲಿ ಗೂಟ
ಡೀಸೆಲ್ ಮೋಟರ್ ತಂದು ಬಚ್ಚ ಹೋಯ್ತಾರಪ್ಪ ನೀರ. ಮೋಟರ್ ತಂದು ಬಚ್ಚ ಹೋಯ್ತಾರೆ, ಸ್ವಲ್ಪ
ಶಿವ ಶಿವ
ಮೋಟ್ರ್ ಇಲ್ಲಿ, ಮೋಟ್ರ್
ನೀರು ಐತಲ್ಲ.
ಶಿವ
ಮೂಲೆ.
ಮೋಟರ್ ಕಾಲ
ಏ ಉದ್ದಾರ ಬರ ನೀನು ಉದ್ದ ಹೋಗ ಉದ್ದ ಇಲ್ಲ ಹೋಗ.
ಏಯ್
ಹುಡ್ರ ಒಟ್ರು ಕಾಣ್ತೀರ್ ಕಣ್ರ.
ಮಗನೇ ಏಯ್ ಏಯ್ ಶಿವ, ಆ ಕಡೆ ಮೂಲೆ ಕವರ್ ಮಾಡ.
ಭಲೆ ಕೆಳಗೈತಿ. ಹಾ ಮೂಲೆ
ಇಲ್ಲ, ಇಲ್ಲಿ ಕಲ್ಲೈತೆ.
ಲೊಕೇಶನ್ ಎಲ್ಲೆಲ್ಲಿ ಅಂತ ಈಗ ಒಂದು ಡೀಸೆಲ್ ಮೋಟರ್ ಅಡ್ಜಸ್ಟ್ ಮಾಡ. ಬರ್ಬ ಯಾವ್ದಿಲ್ಲ ಕೂಡ ಹೋಗ್ಯಾನ.
ಮೋಟ್ರ್ ಹೊಡಿಯತ್ತೋದನ.
ಎಲ್ಲಿ ಹೋಗಣ, ನಡ್ಕೋಬೇಕಷ್ಟೇ.
ಹ್ಮ್
ಅವಕಾರು ಕಲ್ಲ ಹೊಡಿ, ಖಾಲಿ ಹೊಡಿತೀಯವನ ಯಶ.
ಇಲ್ಲ
ಚೂರ್ ತೋರ್ಸಿ ತೋರ್ಸಿ ಹಾಕ್ರಿ.
ಹಂಗ ಅನ್ಬೇಡ್ರಿ.
ಅಯ್ಯೋ
ಸೊ ನೋಡ್ಬೋದು ಈಗ ಒಂದು ಹಂಗೆ ಒಂದು ಹೋಯ್ತು.
ಅಯ್ಯೋ, ಇದು ಇದು ಹೋಗ್ಬಿಟ್ಟತ್ತು.
ಇನ್ನೊಂದು ಸುಮಾರು ಒಂದು ಎರಡು ಕೆ ಜಿ ಸಿಕ್ಕವೆ, ಸಾಕು ನಂಗೆ ಒಬ್ಬಗೆ.
ಏ ಚೀಲ್ ದೊಡ್ಡ ಕೈಚಾ.
ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಟಾಟಾ ಮಾಡು.